ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದಲ್ಲಿ ಹಿಂದೂಗಳ ಪರವಾಗಿ ನಾಲ್ಕು ತೀರ್ಪುಗಳು ಬಂದರೆ ಸಾಕು, ನ್ಯಾಯಾಧೀಶರ ವಿರುದ್ಧವೇ ಬಾಯಿಗೆ ಬಂದ ಹಾಗೆ ಮಾತಾಡೋಕೆ ಕೆಲವರು ಶುರು ಮಾಡ್ಕೊಳ್ತಾರೆ. ಆದರೆ ಅದಕ್ಕೆಲ್ಲ ನ್ಯಾಯಾಧೀಶರು ತಲೆಯನ್ನು ಕೆಡಿಸಿಕೊಳ್ಳೋಕೆ ಹೋಗ್ತಾ ಇಲ್ಲ. ಈಗ ಮತ್ತೊಮ್ಮೆ ಚೀಫ್ justice suryakant ಚುನಾವಣಾ ಆಯೋಗಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಎಸ್ I R ಮಾಡೋದೇ ಬೇಡ ಅಂತಿದ್ದ ರಾಜ್ಯಗಳಿಗೆ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ಎಸ್ I R ಪ್ರಕ್ರಿಯೆ ನಡೆಯುವಾಗ ಬಿ ಎಲ್ ಒಗಳಿಗೆ ಬೆದರಿಕೆಯನ್ನು ಹಾಕೋದನ್ನು ತಡೆಯೋದು ಹಾಗೆ ಅವರಿಗೆ ರಕ್ಷಣೆಯನ್ನು ಕೊಡಬೇಕಾಗಿರೋದು ಚುನಾವಣಾ ಆಯೋಗದ ಕರ್ತವ್ಯ. ಅದನ್ನು ಕೇಂದ್ರ ಪಡೆಯನ್ನು ಕರೆಸಿ ರಕ್ಷಣೆ ಕೊಡ್ತೀರೋ ಇಲ್ಲ ಅಂದರೆ ಏನು ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟ ವಿಚಾರ ಅನ್ನೋದನ್ನು ಹೇಳಿದೆ. ಈಗ mamata banerjeeಗೆ ಮತ್ತೆ ನಡುಕ ಶುರುವಾಗ್ತಾ ಇದೆ. ಹಾಗಾದರೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ರಾಜ್ಯ ಸರ್ಕಾರಗಳನ್ನು ತರಾಟೆಗೆ ತಗೊಂಡಿದ್ದು ಯಾಕೆ? ಚುನಾವಣಾ ಆಯೋಗಕ್ಕೆ ಬಿ ಎಲ್ ಒಗಳಿಗೆ ಬೆದರಿಕೆ ತಡೆಯೋದಕ್ಕೆ ಕೊಡ್ತಾ ಇರೋ ಸೂಚನೆಯಲ್ಲಿ ಹೇಳಿದ್ದೇನೋ? ಅದಕ್ಕೆ mamata banerjeeಗೆ ಭಯ ಶುರುವಾಗಿರೋದು ಯಾಕೆ? ಬಂಗಾಳಕ್ಕೆ ಇಳಿಯುತ್ವ ಕೇಂದ್ರ ಪಡೆಗಳು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ಎಸ್ I R ಪ್ರಕ್ರಿಯೆ ನಡೀತಾ ಇದೆ. ಅಲ್ಲಿ ಮಮತಾ ಅನ್ನೋ ಹೆಣ್ಣು ರಾಕ್ಷಸಿ ಆಟಾಟೋಪ ಹೆಚ್ಚಾಗಿ ಹೋಗಿದೆ. ಚುನಾವಣಾ ಆಯೋಗ ಎಸ್ I R ಪ್ರಕ್ರಿಯೆ ಮಾಡಿದರೆ ಸರಿ ಇರಲ್ಲ ಅನ್ನೋದನ್ನ ಹೇಳ್ತಾ ಇದ್ದ ಮಮತಾ ಇದ್ದಕ್ಕಿದ್ದ ಹಾಗೆ ಖುದ್ದು ಮಮತಾ ಪಕ್ಷದ ಕಾರ್ಯಕರ್ತರನ್ನೇ ಪ್ರತಿ ಬೂತುಗಳ ಬಳಿ ಕೂರಿಸಿ ನಮೂನೆಯನ್ನು ಭರ್ತಿ ಮಾಡಿ ದಾಖಲೆಗಳನ್ನು ನೋಡಿ ನೋಡಿ ಅವುಗಳನ್ನು ಬಿ ಎಲ್ ಒಗಳಿಗೆ ಸಲ್ಲಿಕೆಯನ್ನು ಮಾಡೋ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಬಂಗಾಳದ mamata banerjee ಮತ್ತು ತಮಿಳುನಾಡಲ್ಲಿ ಎಂ ಕೆ ಸ್ಟಾಲಿನ್ ಮಾತ್ರ ಅಯ್ಯೋ ನಮ್ಮ ರಾಜ್ಯದಲ್ಲಿ ಬಿ ಎಲ್ ಒಗಳು ಚುನಾವಣಾ ಆಯೋಗದ ಒತ್ತಡವನ್ನು ತಡ್ಕೊಳ್ಳೋಕೆ ಆಗದೆ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಈ ಚುನಾವಣಾ ಆಯೋಗ ಒಂದು ವರ್ಷ ಮಾಡಬೇಕಾಗಿರೋ ಎಸ್ I R ಪ್ರಕ್ರಿಯೆಯನ್ನ ಕೇವಲ ಒಂದು ತಿಂಗಳಲ್ಲಿ ಮುಗಿಸೋಕೆ ನಿಂತಿದೆ. ಇದರಿಂದ ಬಿ ಎಲ್ ಒಗಳು ಒತ್ತಡವನ್ನು ತಡ್ಕೊಳ್ಳೋಕೆ ಆಗದೆ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇದಕ್ಕೆಲ್ಲ ಚುನಾವಣಾ ಆಯೋಗವೇ ಕಾರಣ ಅನ್ನೋ ಆರೋಪಗಳನ್ನು ಮಾಡಿ ಅದಕ್ಕೂ ಒಂದಷ್ಟು ಪ್ರತಿಭಟನೆಗಳನ್ನು ಮಾಡೋ ನಾಟಕವನ್ನು ಮಾಡಿದ್ರು. ನಂತರ ಅಲ್ಲಿ ಗೊತ್ತಾಗಿದ್ದು ಚುನಾವಣಾ ಆಯೋಗ ಯಾವುದೇ ಒತ್ತಡವನ್ನು ಹಾಕ್ತಾ ಇಲ್ಲ. ಅವರು ಯಾವ ರಾಜ್ಯದಲ್ಲಿ ನೌಕರರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ ಅದಕ್ಕಿಂತ ಎರಡು ಗಂಟೆಗಳ ಕಾಲ ಕಡಿಮೆ ಕೆಲಸವನ್ನು ಮಾಡಿಸ್ತಾರೆ ಅನ್ನೋದು ಗೊತ್ತಾಯಿತು. ಬಂಗಾಳದಲ್ಲಿ ಬಿ ಎಲ್ ಒಗಳಿಗೆ ಬೆದರಿಕೆಯನ್ನು ಮಮತಾ ಸರ್ಕಾರ ಹಾಕಿಸ್ತಾ ಇದೆ. ಗುಂಡಗಳನ್ನು ಬಿಟ್ಟು ಎಸ್ I R ಪ್ರಕ್ರಿಯೆಯಲ್ಲಿ ಯಾವುದೇ ಮತದಾರರ ಪಟ್ಟಿಯ ಬದಲಾವಣೆ ಆಗಬಾರದು ಅನ್ನೋ ಬೆದರಿಕೆಯನ್ನು ಹಾಕಿಸುವ ಕೆಲಸವನ್ನ ಮಮತಾ ಸರ್ಕಾರ ಮಾಡ್ತಾನೆ ಇದೆ ಅನ್ನೋದು ಹೊರಗೆ ಬಂತು. ಆದರೆ ಒಂದು ರಾಜ್ಯದಲ್ಲಿ ಚುನಾವಣಾ ಆಯೋಗ ಯಾವುದೇ ಪ್ರಕ್ರಿಯೆ ನಡೆಸುವಾಗ ಆಯಾ ರಾಜ್ಯ ಸರ್ಕಾರಗಳ ಬೆಂಬಲ ಮತ್ತು ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರೋ ಅಧಿಕಾರಿಗಳಿಗೆ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಭದ್ರತೆಯನ್ನು ನೀಡಬೇಕಾಗತ್ತೆ. ಇಲ್ಲಿ ಮಮತಾ ಸರ್ಕಾರದ ಅಧಿಕಾರಿಗಳು ಆ ಕೆಲಸವನ್ನ ಬಿಟ್ಟು ಬೇರೆ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ರು. ಕೆಲವು ಕಡೆಗಳಲ್ಲಿ ಗುಂಡಾಗಳನ್ನ ಬಿಟ್ಟು ಬೆದರಿಕೆಯನ್ನ ಹಾಕಿಸ್ತಾ ಇದ್ದ ಮಮತಾ, ಇನ್ನು ಕೆಲ ಕಡೆಗಳಲ್ಲಿ ಅಧಿಕಾರಿಗಳನ್ನ ಬಿಟ್ಟು ಬೆದರಿಕೆಯನ್ನ ಹಾಕಿಸುವ ಕೆಲಸವನ್ನ ಮಾಡಿಸ್ತಾ ಹೋದ್ರು. ಅಲ್ಲಿ ಅವರು ಹೇಳಿದ್ದನ್ನ ಕೇಳಿದ್ರೆ ಓಕೆ, ಇಲ್ಲ ಅಂದ್ರೆ ಇಲ್ಲದ ಕೇಸುಗಳನ್ನ ಬಿ ಎಲ್ ಒಗಳ ವಿರುದ್ಧವಾಗಿ ದಾಖಲು ಮಾಡಿ ಜೀವನ ಪರ್ಯಂತ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡ್ತೀವಿ ಅನ್ನೋ ಬೆದರಿಕೆಗಳನ್ನ ಹಾಕಿದ್ರು. ಅದೇ ಕಾರಣಕ್ಕೆ ಭಯದಿಂದ ಕೆಲ ಬಿ ಎಲ್ ಒಗಳು ಆತ್ಮಹತ್ಯೆಯನ್ನ ಮಾಡಿಕೊಂಡಿರಬಹುದು ಅನ್ನೋ ಅನುಮಾನಗಳು ಹುಟ್ಟಿಕೊಂಡಿವೆ. ಕಾಯಬೇಕಾಗಿರೋ ಪೊಲೀಸರೇ ಕಾಡೋಕೆ ಶುರುವಾದ್ರೆ ಏನ್ತಾನೆ ಮಾಡೋಕೆ ಆಗತ್ತೆ? ಅದರಲ್ಲೂ ಬಿ ಎಲ್ ಒಗಳು ಎಸ್ I R ಪ್ರಕ್ರಿಯೆಯನ್ನ ಮಾಡದೆ ಹಳೆ ಮತದಾರರ ಪಟ್ಟಿ ಹೇಗಿತ್ತೋ ಅದೇ ರೀತಿ ಅಪ್ಲೋಡ್ ಮಾಡೋ ಕೆಲಸವನ್ನು ಮಾಡಿದ್ರು. ಅದನ್ನು ಚುನಾವಣಾ ಆಯೋಗದ ಅಧಿಕಾರಿಗಳು ಪರಿಶೀಲನೆ ಮಾಡುವಾಗ ಸಿಕ್ಕಿ ಬಿದ್ದಿದ್ದು ಆಯ್ತು. ಆಗ ಬಂಗಾಳದ ಬಿ ಎಲ್ ಒಗಳು ಸತ್ಯವನ್ನ ಬಾಯಿ ಬಿಟ್ಟಿದ್ರು. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಬಂಗಾಳದಲ್ಲಿ ಬಿ ಎಲ್ ಒಗಳಾಗಿ ಕೆಲಸವನ್ನ ಮಾಡ್ತಾ ಇದ್ದವರಿಗೆ ಮಮತಾ ಸರ್ಕಾರ ಭತ್ಯೆ ಮತ್ತು ಸಂಬಳ ಎರಡನ್ನೂ ಕೊಟ್ಟಿರಲೇ ಇಲ್ಲ. ಇನ್ನೊಂದು ಕಡೆ ಎಸ್ I R ಪ್ರಕ್ರಿಯೆ ಮಾಡೋದಕ್ಕೆ ಚುನಾವಣಾ ಆಯೋಗಕ್ಕೆ ಎಲ್ಲ ರೀತಿಯಲ್ಲೂ ಅವಕಾಶ ಇದೆ. ಅದು ನಮ್ಮ ಸಂವಿಧಾನ ಅವರಿಗೆ ಕೊಟ್ಟಿರುವ ಅಧಿಕಾರ ಅನ್ನೋದನ್ನ ಪದೇ ಪದೇ supreme court ಹೇಳ್ತಾನೆ ಇದೆ. ಆದರೂ ಕೂಡ ಪಶ್ಚಿಮ ಬಂಗಾಳ, ತಮಿಳುನಾಡು ಮತ್ತು ಕೇರಳದಂತಹ ರಾಜ್ಯಗಳಲ್ಲಿ ಅಲ್ಲಿರೋ ರಾಜ್ಯ ಸರ್ಕಾರಗಳು ಚುನಾವಣಾ ಆಯೋಗಕ್ಕೆ ಎಸ್ I R ಪ್ರಕ್ರಿಯೆಯನ್ನು ಮಾಡೋಕೆ ಸಹಕಾರವನ್ನು ನೀಡದೆ ಕಳ್ಳಾಟ ಆಡ್ತಾ ಇವೆ. ಬಿ ಎಲ್ ಒಗಳಿಗೆ ಬೆದರಿಕೆಯನ್ನು ಹಾಕೋದು, ಅವರನ್ನು ರಾಜ್ಯ ಸರ್ಕಾರಿ ನೌಕರರಾಗಿದ್ದರೆ ಉದ್ಯೋಗದಿಂದ ಕಿತ್ತು ಹಾಕ್ತೀವಿ ಅಂತ ಹೇಳೋದು, ಜೊತೆಗೆ ಯಾವುದೇ ಅಧಿಕಾರಿಗಳಿಂದ ರಾಜ್ಯದ ಯಾವುದೇ ಇಲಾಖೆಗಳಿಂದ ಮಾಹಿತಿಗಳನ್ನು ಕೇಳಿದರೆ ಚುನಾವಣಾ ಆಯೋಗಕ್ಕೆ ಆ ಸರ್ಕಾರಗಳು ನೀಡದೆ ನಾಟಕ ಮಾಡೋದು ಅಥವಾ ಸರಿಯಾದ ಸಮಯಕ್ಕೆ ಕೊಡದೇ ಇರೋದು ಎಲ್ಲವನ್ನ ಗಮನಿಸಿರೋ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ ಸೂರ್ಯಕಾಂತ್ ಅವರು ನಿನ್ನೆ ತರಾಟೆಗೆ ತಗೊಂಡಿದ್ದಾರೆ. ಈಗಾಗಲೇ ಬಿ ಎಲ್ ಒಗಳಿಗೆ ಬೆದರಿಕೆ ಕರೆಗಳು ಬರ್ತಾ ಇವೆ. ಹಾಗೆ ಅಧಿಕಾರಿಗಳನ್ನ ಬಳಕೆ ಮಾಡಿಕೊಂಡು ಬೆದರಿಕೆಯನ್ನ ಹಾಕಿಸ್ತಾ ಇದ್ದಾರೆ ಅನ್ನೋ ವರದಿಗಳು ಸಿಗ್ತಾ ಇವೆ. ಇದರಿಂದ ಎಸ್ I R ಪ್ರಕ್ರಿಯೆಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಬಿ ಎಲ್ ಒಗಳು ಬೆದರಿಕೆಯನ್ನ ಎದುರಿಸ್ತಾ ಅಥವಾ ಅಧಿಕಾರಿಗಳು ಎಸ್ I R ಪ್ರಕ್ರಿಯೆಯನ್ನ ಕೈಗೊಳ್ಳೋಕೆ ಅಡೆತಡೆಯನ್ನು ಎದುರಿಸೋ ಯಾವುದೇ ಸಂದರ್ಭವನ್ನ ತಕ್ಷಣವೇ supreme court ಗಮನಕ್ಕೆ ತರಬೇಕು. ಅಂತಹ ವಿಷಯಗಳನ್ನ ನಮ್ಮ ಗಮನಕ್ಕೆ ತಂದ್ರೆ ನಾವು ಕೂಡ ಸೂಕ್ತವಾದ ಆದೇಶವನ್ನ ರವಾನೆ ಮಾಡ್ತೀವಿ. ಪರಿಸ್ಥಿತಿಯನ್ನ ಪರಿಹರಿಸೋಕೆ ವಿಫಲ ಆದ್ರೆ ಅರಾಜಕತೆ ಕಾರಣ ಆಗಬಹುದು ಅನ್ನೋ ಎಚ್ಚರಿಕೆಯನ್ನ supreme court ಕೊಟ್ಟಿದೆ. ಜೊತೆಗೆ ಮತದಾರರ ಪಟ್ಟಿಯ ಸಮಗ್ರ ಪರಿಷ್ಕರಣೆಯ ಪ್ರಕ್ರಿಯೆ ಸುಗಮವಾಗಿ ನಡೆಯೋದನ್ನ ಖಚಿತಪಡಿಸಿಕೊಳ್ಳೋಕೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಎಸ್ I R ಪ್ರಕ್ರಿಯೆಯಲ್ಲಿ ತೊಡಗಿರೋ ಬಿ ಎಲ್ ಒಗಳು ಮತ್ತು ಬೇರೆ ಸಿಬ್ಬಂದಿಗಳು ಎದುರಿಸ್ತಾ ಇರೋ ಬೆದರಿಕೆ ಕರೆಗಳನ್ನು ತಡೆಯೋಕೆ ಅಗತ್ಯ ಇರೋ ಎಲ್ಲ ಕ್ರಮಗಳನ್ನು ಕೈಗೊಳ್ಳೋಕೆ ಸಾಂವಿಧಾನಿಕ ಅಧಿಕಾರವನ್ನು ಚುನಾವಣಾ ಆಯೋಗ ಹೊಂದಿದೆ ಅನ್ನೋದನ್ನು ಒತ್ತಿ ಒತ್ತಿ ಸುಪ್ರೀಂ ನ್ಯಾಯಾಧೀಶರು ಹೇಳಿದರು. ಅಲ್ಲಿಗೆ ಈಗ ಯಾವುದೇ ವ್ಯವಸ್ಥೆಯನ್ನು ಮಾಡಿಕೊಂಡ್ರು ಎಲ್ಲರ ಭದ್ರತೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ಚುನಾವಣಾ ಆಯೋಗ ಮಾಡಲೇಬೇಕಾಗತ್ತೆ.
ಆಯಾ ರಾಜ್ಯದ ಪೊಲೀಸ್ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ ಅಂದರೆ ಕೇಂದ್ರ ಪಡೆಗಳನ್ನು ನಿಯೋಜನೆಯನ್ನು ಮಾಡಿಕೊಳ್ಳೋಕೆ supreme court ಅನುಮತಿಯನ್ನು ಕೊಟ್ಟಿದೆ. ಈಗ ಮಮತಾಗೆ ಚಳಿ ಜ್ವರ ಬಂದಿದೆ. ಯಾಕಂದ್ರೆ ಒಂದು ವೇಳೆ ಬಂಗಾಳದ ಪೊಲೀಸರು ಸರಿಯಾದ ಭದ್ರತೆಯನ್ನು ಕೊಡ್ತಾ ಇಲ್ಲ, ಅವರಿಂದಲೇ ಬಿ ಎಲ್ ಒಗಳಿಗೆ ಬೆದರಿಕೆ ಕರೆಗಳು ಬಂದಿದ್ರೆ ಅಥವಾ ಬೆದರಿಕೆಯನ್ನು ಹಾಕಿಸೋ ಕೆಲಸವನ್ನ ಮಾಡಿದ್ರೆ ಕೇಂದ್ರ ಪಡೆಗಳು ಬಂಗಾಳಕ್ಕೆ ಇಳಿಯುತ್ತವೆ. ಆಗ ಮಮತಾ ಬದುಕಿದ್ದು ಸತ್ತ ಹಾಗೆ. ಯಾವುದೇ ರಾಜ್ಯದಲ್ಲೇ ಆದರೂ ಒಬ್ಬ ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಲಿರೋ ರಾಜ್ಯ ಸರ್ಕಾರದ ಪೊಲೀಸರು ಭದ್ರತೆಯನ್ನು ಕೊಡದೆ, ಕಾನೂನು ಸುವ್ಯವಸ್ಥೆಯನ್ನು ಪಾಲನೆ ಮಾಡದೆ, ಆಗ ಕೇಂದ್ರ ಪಡೆಗಳು ರಾಜ್ಯಕ್ಕೆ ಎಂಟ್ರಿ ಆದರೆ ಏನಾಗತ್ತೆ ಅನ್ನೋದನ್ನು ಸುಮ್ಮನೆ ಯೋಚನೆ ಮಾಡಿ. ಅಲ್ಲಿರೋ ಮುಖ್ಯಮಂತ್ರಿಗಳು ವೇಸ್ಟ್ ಬಾಡಿಗಳು ಅನ್ನಿಸಿಕೊಳ್ತಾರೆ. ಅಲ್ಲಿ ಕಾನೂನು ಸುವ್ಯವಸ್ಥೆ ಒಂದು ರಾಜ್ಯದಲ್ಲಿ ಅಲ್ಲಿರೋ ನೌಕರರಿಗೆ ಸಂವಿಧಾನಾತ್ಮಕವಾಗಿ ಕೆಲಸ ಮಾಡೋರಿಗೆ ಇಲ್ಲ ಅಂದರೆ ಆ ರಾಜ್ಯದಲ್ಲಿರೋ ಮುಖ್ಯಮಂತ್ರಿಗಳು ಇದ್ರೇನು ಇಲ್ಲದೇ ಇದ್ರೇನು. supreme court ಕೊನೆಗೂ ಇದೇ ವಿಚಾರವನ್ನು ಇಟ್ಕೊಂಡು ರಾಜ್ಯ ಸರ್ಕಾರಗಳಿಗೆ ತರಾಟೆಯನ್ನು ತಗೊಂಡಿದೆ. ಯಾವುದೇ ರಾಜ್ಯದಲ್ಲಿ ಸುಗಮವಾಗಿ ಸಂವಿಧಾನಾತ್ಮಕವಾಗಿ ಕ್ರಮ ನಡೆಯಬಾರದು ಅಂದರೆ ಏನಂತ ಅಂದ್ಕೊಂಡಿದ್ದೀರಾ? ಇಲ್ಲಿ ಎಲ್ಲ ರಾಜ್ಯಗಳು ಎಸ್ I R ಪ್ರಕ್ರಿಯೆಯನ್ನ ಮಾಡೋಕೆ ಸಹಕಾರವನ್ನು ನೀಡಬೇಕು ಅನ್ನೋ ಆದೇಶವನ್ನು ಹೊರಡಿಸಿದೆ. ಈಗ ಮಮತಾ ಕತೆ ಏನು ಅನ್ನೋದನ್ನ ಮಮತಾ ಯೋಚನೆ ಮಾಡ್ಕೋಬೇಕಾಗತ್ತೆ. ಈ ಒಂದು ಆದೇಶದಿಂದ ಇನ್ನು ಮುಂದೆ ಯಾವುದೇ ರಾಜ್ಯ ಸರ್ಕಾರಗಳು ಸ್ವಾಮಿ ನಮ್ಮ ರಾಜ್ಯದಲ್ಲಿ ಎಸ್ I R ಪ್ರಕ್ರಿಯೆ ನಡಿಬಾರ್ದು, ಅವರು ಮಾಡಬಾರ್ದು ಅಂತ ಅರ್ಜಿಯನ್ನು ಸಲ್ಲಿಕೆ ಮಾಡೋಕೆ ಆಗಲ್ಲ. ಹಾಗೇನಾದರೂ ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕು ಅನ್ನೋದೇ ಆದರೆ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೇ ಮಾಡಬೇಕಾಗತ್ತೆ. ಅಲ್ಲಿ ಸಿ ಜೆ I Suryakant ಅವರು ಹೇಳ್ತಾ ಇರೋದು ಸಿಂಪಲ್. ಅದೇನೆಂದರೆ ಭಾರತದ ಸಂವಿಧಾನದಲ್ಲಿರೋ ಯಾವುದೇ ಪ್ರಕ್ರಿಯೆಯನ್ನು ನಡೆಸೋಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆಯೂ ಬೇಡ, ಎಲ್ಲರೂ ಸಹಕಾರವನ್ನು ಕೊಡಬೇಕು. ಆಗ ಮಾತ್ರ ಎಲ್ಲರೂ ಸಂವಿಧಾನಕ್ಕೆ ಬೆಲೆಯನ್ನು ಕೊಟ್ಟ ಹಾಗೆ ಆಗತ್ತೆ, ಗೌರವ ಕೂಡ ಆ ಸಂವಿಧಾನಕ್ಕೆ ಸಿಗತ್ತೆ. ಅದನ್ನು ಬಿಟ್ಟು ನಮ್ಮ ರಾಜ್ಯಕ್ಕೆ ಕಾಲನ್ನು ಇಡೋಕೆ ಬಿಡಲ್ಲ ಅಂತ ಒಬ್ಬರು ಹೇಳಿದರೆ, ಇನ್ನೊಬ್ಬರು ನಮ್ಮ ರಾಜ್ಯದಲ್ಲಿ ಮತದಾರರ ಪಟ್ಟಿಯನ್ನು ಬದಲಾವಣೆ ಮಾಡೋದೇ ಬೇಡ, ಅದಕ್ಕೆ ನಾವು ಬಿಡೋದೇ ಇಲ್ಲ ಅಂತಾರೆ. ಕೊನೆಗೆ ನೋಡಿದರೆ ಅದೇ ಮುಖ್ಯಮಂತ್ರಿಗಳು ಮೊದಲೇ ಅರ್ಜಿಯ ನಮೂನೆಯನ್ನು ಭರ್ತಿ ಮಾಡ್ತಾರೆ. ಅದೇನೇ ಆದರೂ ಯಾವುದೇ ಪಕ್ಷದವರು ಏನಾದರೂ ಮಾಡಿಕೊಳ್ಳಿ, ನಾವು ನಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡ್ತೀವಿ ಅನ್ನೋದನ್ನು ಚೀಫ್ justice suryakant ಮತ್ತೆ ಮತ್ತೆ ತೋರಿಸ್ತಾ ಇದ್ದಾರೆ. ಇದು ಗೆಳೆಯರೆ, supreme court S I R ಪ್ರಕ್ರಿಯೆಯಲ್ಲಿ ಸಹಕಾರ ಕೊಡದ ರಾಜ್ಯಗಳಿಗೆ ತರಾಟೆಯನ್ನು ತಗೊಂಡು ಚುನಾವಣಾ ಆಯೋಗಕ್ಕೆ ನಿಮಗೆ ಬೇಕು ಅಂದರೆ ಕೇಂದ್ರದಿಂದ ಭದ್ರತಾ ಪಡೆಯನ್ನು ಕರೆಸಿಕೊಳ್ಳಿ ಅಂತ ಸೂಚನೆಯನ್ನು ಕೊಟ್ಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.